ಈಕೆ ನಾನು ನಮ್ಮಪ್ಪನ ನನ್ನ ತಂಗಿನ ಹೇಳವರ ಅಂತೇಳಿ ಕರ್ಕೊಂಡು ಹೋಗಕತ್ತಾನೆ. ಬೆಳ್ ಬೆಳಗ್ಗೆ ವಾಕ್ ಮಾಡ್ಬೇಕಂತೆ ವಾಕು ಈಕಿ. ಹಾಂ, ಏನು ತೆಳ್ಳಗೆ ಬೆಳ್ಳಗೆ ಬಿಡ್ತಾಳೆ ಈಕಿ ವಾಕ್ ಮಾಡ್ಬಿಟ್ರ. ಹೊಲದ ದುಡ್ಡು ಮೇಲೆ ಮಾಡಿದ್ರೆ ಎಲ್ಲ ತೆಳ್ಳಗೆ ಬೆಳ್ಳಗಿರ್ತಾರ. ನೋಡ ಹೆಂಗವಳ ಅವಳು ಒಕ್ಕೋತಿದ್ದಿ ಮೀತಂಗಳು.
ನೋಡಪ್ಪಯ್ಯ, ಅತ್ತ ಇದ್ದೀರ ಚಿಕ್ಕ ವಯಸ್ಸಾಗ ನನಗೂ ಆತಂಗ ಮದುವೆ ಮಾಡಕತ್ತಿದ್ದಿಲ್ಲ. ಈಗ ನೋಡು, ಹಾ ಮಾವ ನೋಡು, ಅವ್ರ ತಂಗಿ ಮಗಳನ್ ಕರ್ಸಾನ ಏಟೈತಿ.
ಮಗ ನಾನಿಲ್ಲ, ನಿನ್ನ ನಿಮ್ಮ ಮಾಮಂಗೂ ಮದುವೆ ಮಾಡೋ ಜವಾಬ್ದಾರಿ ನಂದೈತಿ. ಸುಮ್ಕ ಬಾ, ಮಾಡ್ಕೊಡ್ತೀನಿ. ಹಾ, ನಾನು ಹೇಳ್ದಂಗೆ ತಾಳಕ್ ತಕೊಂಡ್ ಕುಣಿತಾನ ಬಾ.
ಓ ಮಾವ, ಏನು ಈ ಕಡೆ ಮಕ್ಳು ಕರ್ಕೊಂಬಂದ್ಬಿಟ್ಟಿರಿ? ಏನು ಈ ಕಡೆ ಬರ್ತಾನೆ ಇದ್ದಿಲ್ಲ?
ಏನಪ್ಪಯ್ಯ ಮಾಡುದು, ಒಂದ ಊರಾಗಿದ್ದೀವಿ, ಊರ್ ಗೌಡ ಅನ್ಸ್ಕೊಂಡಿನಿ ಮಾತ್ರ. ನೀವು ಮಾತ್ರ ಒಂದಿನ ನನ್ನ ತಂಗಿ ಸತ್ನಾಗ ಒಂದಿನಕ್ಕೂ ನಮ್ಮ ಮಟ್ಟಿಗೆ ಬರ್ಲಿಲ್ಲ. ಆ ಮಾವ ಅಂತ ತಿರ್ಗೋ ನೋಡ್ಲಿಲ್ಲ. ಅದಕ್ಕೆ ಕಪ್ಪ ನನ್ನ ಮಗಳು ರಜೆ ಕೊಟ್ಟೈತಿ, ಅದಕ್ಕೆ ಮಾವನ ಮನ್ಯಾಗ ಹೋಗ್ತೀನಿ ಅಂತಂತು. ಇದು ಅತ್ತೆ ಮನ್ಯಾಕ ಹಂಗ ಮಾವ ಎಲ್ಲ ಇರ್ತಾರಲ್ಲ ಹೋಗ್ತೀನಿ ಅಂತೂ ಅದಕ್ಕೆ ಕರ್ಕೊಂಬಂದಿಕಪ್ಪ.
ಅಲ್ಲ, ಈಕೆ ಅವಳ ಆಲೂಗಡ್ಡೆ ಮುಕ್ತಳು ನಮ್ಮ ಮಾವನ್ ಲವ್ ಮಾಡಕ್ಕೆ ಬರ್ತಾಳ. ನಾನು ಯಾವ್ದೇ ಕಣಕ್ಕೂ ಬಿಟ್ಕೊಡಕ್ಕಿಲ್ಲ. ಹ್ಞೂ, ನಮ್ಮ ಮಾವನ ಮಗ ಐತ, ನಾನು ಬಿಟ್ಕೊಡಕ್ಕಿಲ್ಲ ಅಂದ್ರೆ ಬಿಟ್ಕೊಡಕ್ಕಿಲ್ಲ. ಹ್ಞೂ, ನಮ್ಮ ಮಾವನ ಮಗ ನನಗೆ ನನ್ನ ಶಂಕರು ಮಾಮ, ನಾ ಈ ಶಂಕರಿಗಿಯ ನಮ್ಮ ಮಾಮ. ಹ್ಞೂ, ಈ ಸೋಮ ಮಾಮ ಈ ಶಂಕರಿಗಿಯ.
ಅಷ್ಟೇ ಅಲ್ವಾ ಮಾವ? ಹ್ಞೂ, ಕಳಿಸ್ರಿ, ಕರ್ಕೊಂಡು ಹೋಗ್ತೀನಿ. ಹ್ಞೂ, ಈಗ ಶಂಕ್ರಿನೂ ಅವಳೆ, ಅವಳ ಜೊತೆ ಅವಳು ಇರ್ತಾಳ. ಏನು ಹೆಸರು ನಾನು ಕೇಳೇ ಇಲ್ಲ ಮಾಮ, ನಾವು ಬಂದೇ ಇಲ್ಲಲ್ಲ, ಒಂದು ಎಂಟತ್ತು ವರ್ಷ ಆಗೋಯ್ತು ಓದ್ತಿರೋನಾಗ, ನಾವು ಬರಲಿಲ್ಲ ಆ ಕಡೆಕ. ಏನಕ್ಕೆ ಹೆಸರು?
ಏನಪ್ಪ ಮರ್ತ್ಕೊಂಡ್ಬಿಟ್ಟಪ್ಪ, ಕಲ್ಪನಾ ಅಲ್ಲಪ್ಪ ನನ್ನ ಮಗಳ ಹೆಸರು ಕಲ್ಪನಾ. ಹ್ಞೂ, ನಿನ್ಗಾಗೆ ಮೀಸ್ಲು ನನ್ನ ತಂಗಿ ಯಾವಾಗ್ಲೂ ಅನ್ನೋಳು, ನನ್ನ ಮಗ ಅಪರಂಜಿ ಕಣಕೋ ಅಪರಂಜಿ ಕಣೋ, ನಿನ್ಗೆ ಕಣ ನನ್ನ ಮಗಳು, ಇದು ನನ್ನ ಮಗ ನಿನ್ ಮನೆಯಾಕ ಮದುವೆ ಮಾಡ್ಕೊಡೋದು, ನನ್ನ ನನ್ನ ಮಗಳನ್ನ ನಿಮ್ಮ ಮನೆಯಾಕ ಮದುವೆ ಮಾಡ್ಕೊಳ್ಳೋದು ಅಂತಿದ್ಲು.
ಅಲ್ಲ, ಬಂದಿರೋ ಒಂದ್ ಜಡೆ ಮಧ್ಯೆನೇ ಸಿಗಾಕಂಡು ತಗ್ಲಕೈತಿಲ್ಲ. ಲವ್ ಮಾಡಿ ಅದೇನೋ ಅಂತ ಲವ್ ಆಯ್ತೋ ಎಲ್ಲ ಪಡ ಆಯ್ತೋ, ಇನ್ನ ಆಕಿ ಮದುವೆ ಆಗಿಲ್ಲೋ. ನಮ್ಮ ಮಾವ ತಗ್ಲಿಸ್ಕೊ ತಗ್ಲಿಸ್ ಕೇಳಕತ್ತಾನಂದ್ರೆ ಏನಕ್ಕೆ ನನಗೆ ಮದುವೆ ಮಾಡ್ಬೇಕು ಅನ್ಕೊಂಡಾನ? ಏನು ಊರಲ್ಲಿ ಹೆಣ್ಮಕ್ಳನ್ನೆಲ್ಲ ಮದುವೆ ಆಗ್ಬೇಕೇನ? ನಮ್ಮ ಮಾವ ಏನು ಹಿಂಗೆ ಆಗ್ಬಿಟ್ಟವನ? ಹಾಂ, ನಮ್ಮ ಅವ್ವ ಅದಕ್ಕೆ, ನಮ್ಮ ಅಪ್ಪ ಅದಕ್ಕೆ ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ ನಮ್ಮನ್ನು ಬಿಡ್ತಾನೆ ಇದ್ದಿಲ್ಲ ಹೊರಟಿಯಾಕ. ಒಂದೇ ಊರಾಗಿದ್ರು ಒಬ್ರಿಗೊಬ್ರು ಮಗ ನೋಡ್ಕೊಂಡಿಲ್ಲ. ಇವತ್ತೊಂಚೂರು ಚೆನ್ನಾಗಿದ್ದೀವಿ, ಅದು ಹೊಲ ಪಲ ಮಾಡ್ಕೊಂಡಿವಿ ಅಂತ ಬಂದಾರ. ಅಲ್ರಿ ಮಾವರ, ಅವಳು ನನಗಿಂತ ಒಂದು ಐದಾರು ವರ್ಷ ಚಿಕ್ಕಾಕಿ, ಯಾಕೆ ಬೇಡ ಮಾವ. ಹ್ಞೂ, ನನಗೆ ಸಂಕ್ರಿನೂ ಬೇಡ, ಆಕಿ ಕಲ್ಪನಾನೂ ಬೇಡ, ಯಾರು ಬೇಡ ಮಾವ. ನಾನು ಸನ್ಯಾಸಿ ಅಥವಾ ತಗೊಂಡ್ಬಿಡ್ತೀನಿ, ನಾನು ಸನ್ಯಾಸಿ ಆಗ್ಬಿಡ್ತೀನಿ ಮಾವ, ನನಗೆ ಅವು ಮದುವೆನೇ ಬೇಡ.
ಅಲ್ಲ, ನನ್ನಲ್ಲಿ ಹಿಂಗ ಅನ್ನಕತ್ತಾನೆ, ಸನ್ಯಾಸಿ ಐತಿ ನಂಗ ಹಿಂಗ ಅಂತೇಳಿ. ಈತ ಸನ್ಯಾಸಿ ಐತಾನೆ, ಹಂಗ ನನ್ನ ಮಗಳಿಗೆ ಯಾರು ಮಾಡ್ಕೊಡೋರು? ಆ ನನ್ನ ತಂಗಿ ಇದ್ದಿದ್ರ ಮಾಡ್ಕೊಳ್ಳೋಳು ಮನೆಯಾಕ. ಆ, ಈಗ ನೋಡು ಒಂಚೂರು ಅವಾಗೆಲ್ಲ ಏನು ಇದ್ದಿಲ್ಲ, ಅದಕ್ಕೆ ನಾವು ಸುಮ್ಮನಿದ್ದು. ಇವಾಗ ಹೊಲ ಮನೆ ಜಮೀನೆಲ್ಲ ಮಾಡ್ಕೊಂಡಾರ, ಮಾಡ್ಕೊಳಕ್ ಏನೈತಿ, ಮಾಡ್ಕೋಬೇಕಪ್ಪ. ಹ್ಞೂ, ನನ್ನ ಮಗಳು ಚಂದಿಲ್ಲೇನ?
ಎಲ್ಲಿಂದ ಬಂದ್ಬಿಟ್ಲ ದರಿದ್ರ ಇವಳು? ಇವಳು ಬಂದ ತಕ್ಷಣ ನಮ್ಮ ಮಾವ ಸುಮ್ಮನೆ ನನ್ನ ಜೊತೆಕಾರು ಇದ್ದ. ಹ್ಞೂ, ಇವಾಗ ಸನ್ಯಾಸಿ ಐತೀನಿ ಅನ್ನಕತ್ತಾನ. ನಮ್ಮ ಮಾವನ ಸನ್ಯಾಸಿ ಮಾಡ್ಬೇಕಂತ ಅನ್ಕೊಂಡಿ ನೀನು? ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಣೆ ನಿನ್ನ. ನಮ್ಮ ಮಾವ ನನ್ನೋನು.
ನಮ್ಮ ಅತ್ತೆ ಮಗ ನನ್ನೋನು. ಹ್ಮ್, ನಾನು ಮದುವೆ ಆಗ್ತೀನಿ. ನಮ್ಮ ಅತ್ತೆ ಮಗನ್ನ ನಾನ ಮದುವೆ ಆಗೋದು. ಹ್ಮ್, ನಮ್ಮ ಅತ್ತಿದಿರ ನನ್ಗ ನನ್ನನ್ನ ಮಾಡ್ಕೊಂತಿದ್ಲು. ಹ್ಮ್, ನಾನ ಇಷ್ಟಪಟ್ಟೆ ಆಗ್ತಿದ್ದೆ.
ಏ ಮಂದಿ ಮನೆ ಬಾಗ್ಲ ಮುಂದೆ ಏನ್ರ ಜಗಳ ಮಾಡ್ತಿರೋದು? ನಿಲ್ಸ್ರಮಿ ನಿಲ್ಸ್ರಮಿ ಇಬ್ರು. ನಾನು ಇಬ್ರು ಆಗಕ್ಕಿಲ್ಲ, ನಾನು ಸನ್ಯಾಸತ್ವ ತಗೊಂಡ್ಬಿಡ್ತೀನಿ ಅಂತ ತಾನೇ ನಿಲ್ಲಿಸ್ರಿ.
ನಾನು ಬಿಟ್ಕೊಡಕ್ಕಿಲ್ಲ ಕಣೆ, ನಮ್ಮ ಮಾವ ನನ್ನೋನು. ಹ್ಞೂ, ನಮ್ಮ ಮಾವ ನನ್ನೋನು. ನಮ್ಮ ಮಾವ ಹೇಳಾನ ನಮ್ಮ ಮಗ ನಿನ್ಗೆ ಕಣವ ಅಂತೇಳಿ. ಹ್ಞೂ, ಅದಕ್ಕೆ ಹ್ಞೂ ತಂಗಿ ಮಗ್ಳನ್ನ ಕರ್ಕೊಂಬಂದಿರೋದು ಕಣೆ, ಗೊತ್ತೈತೇನೆ.
ನಾನು ಬಿಟ್ಕೊಡಕ್ಕಿಲ್ಲ ಕಣೆ. ನಮ್ಮ ಅತ್ತೆ ಇಲ್ದಿದ್ದಾಗ ಮನೆಕ ನೀನ್ ಹೆಂಗ್ ಹೋಯ್ತಿ? ಹ್ಞೂ, ಇಬ್ರು ಹೆಣ್ಮಕ್ಳು ನೀನ್ ನೋಡ್ಕೊಳ್ಳೋದು ಅಷ್ಟಾಗೆ ಐತಿ, ನನಗೆ ಗೊತ್ತೈತಲ್ಲ. ಹ್ಞೂ, ನಮ್ಮ ಮಾವನ್ ಮನೆಯಾಗ ಇದು ನಮ್ಮ ಅತ್ತೆ ಮನೆಯಾಗ ನಮ್ಮ ಅತ್ತೆಗಾಯ ಒಬ್ಬ ಮಗ ಇಬ್ರು ಹೆಣ್ಮಕ್ಳು ಎಲ್ಲ ಇದ್ದಾರ. ಅವ್ರಿಗೆ ಇನ್ಯಾರು ಮಾಡ್ತಾರ? ನಾನ ಮಾಡ್ಕೊಡ್ಬೇಕು. ಹ್ಞೂ, ನಾನಾದ್ರೆ ಹಳ್ಳಿಯವಳು, ನೀನಾದ್ರೆ ಸಿಟಿಯವಳು.
ನಾನೇನು ಸಿಟಿ ಅವಳು ಅಂತ ಬೋರ್ಡ್ ಹಾಕೊಂಡು ಏನ? ಹಾಂ, ನಾವು ಇಲ್ಲಿ ಸ್ಟೇಷನ್ದವ್ರು ಸ್ಟೇಷನ್ದಾಗಿದ್ರು ನನಗೂ ನಮ್ಮ ಅಪ್ಪ ನಮ್ಮವ್ವ ರೊಟ್ಟಿ ಬಡಿಯೋದೆಲ್ಲ ಹೇಳ್ಕೊಟ್ಟಾರ. ಹ್ಞೂ, ನನಗೂ ಗೊತ್ತೈತಿ. ನಾನು ಯಾವುದೇ ಕಾರಣಕ್ಕೂ ನಮ್ಮ ಮಾವನ್ ಬಿಟ್ಕೊಡಕಿಲ್ಲ ಕಣೆ, ಬಿಟ್ಕೊಡಕಿಲ್ಲ. ಅಲ್ಲ ಕಣೆ, ಈಡ್ ದೊಡ್ಡ ಜಗಳ ಬಿದ್ದೈತೆ ಅಂದ್ರೆ ಯಾರ ಮೀರಿ ಜಗಳ ಮಾಡಕತ್ತಾರ? ಏನೋ ದೊಡ್ಡದೇ ಇರಬೇಕು ಕಣೆ. ಏನಕ್ಕೆ ನೋಡುವಂತ ಇರು, ಇಲ್ಲೇ ನಿಂತ್ಕೊಂಡು. ಅವನು ನಮ್ಮ ಮಾವ ಕಣೆ, ನನಗೆ ಮಾವ ಕಣೆ, ನನಗೆ ಮಾವ ಕಣೆ, ಮಾವನ ಮಗ ಕಣೆ, ನನಗೆ ಮಾವನಿ. ಹ್ಞೂ, ನಾನ ಮದುವೆ ಆಗೋದು ಅವನ್ನ, ನಂಗ ಮಾವನ ಮಗ ಇದಾನ, ನಾನ ಮದುವೆ ಆಗೋದು, ನಾನಂತೂ ಬಿಟ್ಕೊಡಕ್ಕಿಲ್ಲ. ಹ್ಞೂ, ಸೋಮು ಯಾವತ್ತಿದ್ರು ನನ್ಗ ನನ್ಗ ನನ್ಗ.
ಹ್ಞೂ, ಅದೇಕ ಬಂದ್ಬಿಡು ಸೋಮು ಮಾಮ ನನ್ನೋನು. ಹ್ಞೂ, ನಮ್ಮ ಅತ್ತೆ ಮಗ ಅವನು. ನಾನು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ. ಹಾ, ನಮ್ಮಪ್ಪ ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಹೇಳಿದ್ರಂತೆ ತೊಟ್ಲಗ ಹಾಕ್ಬೇಕಾರಿ. ಹಾ, ಅವನೇ ಅಂತ ನನ್ನ ಹಿಡ್ಕೊಂಡಿದ್ದು ಎತ್ತೆ ಆಡ್ತಿದ್ದೆಲ್ಲ. ಹ್ಞೂ, ನಮ್ಮ ಅತ್ತೆ ಚೆನ್ನಾಗಿದ್ದಾಗ ಅವಾಗ ಸಾಯಕ್ಕೂ ಮುಂಚೆನೆ ನನ್ನ ಜೊತೆಗೆಲ್ಲ ಚೆನ್ನಾಗಿದ್ದಂತೆ ನಮ್ಮ ಮಾವ. ನಾನೇ ಅವನು ಮದುವೆ ಆಗೋದು. ಹ್ಞೂ, ನಮ್ಮ ಅತ್ತೆ ಮಗ ನನ್ನೋನು ಕಡೆ, ನಾನು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ.
ಅಯ್ಯೋ ಭಗವಂತ, ಇದೇನಪ್ಪ ನನ್ನ ತಂಗಿರು ಯಾಕಪ್ಪ ಇವ್ರನ್ನ ಕಳಿಸಿದ್ಲು ನನ್ನ ಜೊತೆ ಯಾಕ? ಹಾಂ, ನಂಗೊಳ್ಳೆ ದೊಡ್ಡ ತಲೆನೋವು ತಂದು ಇಕ್ಕಿದ್ರಲ್ಲ. ಅಯ್ಯೋ ಭಗವಂತ, ಇದೇನ ಇದು? ನನ್ಗೆ ಯಾವುದು ಇಲ್ದ್ರ ತಲೆನೋವು ಬಂದಂಗಾಯ್ತು. ಇವಳು ಅತ್ತೆ ಮಗಳು, ಅವಳು ಮಾವನ ಮಗಳು. ಹಾಂ, ಇವಳು ಮಾವನ ಮಗಳು, ಅವಳು ಅತ್ತೆ ಮಗಳು. ಎಲ್ಲಿ ಅಂತ ಮಾಡುಮ, ಎಲ್ಲಿ ಅಂತ ಮಾತಾಡ್ಸುಮ? ಹಾಂ, ಎರಡನ್ನೂ ಮದುವೆ ಆಗಕ್ಕೆ ನಾನು ಎತ್ಲು ಮಾಡಾರ? ಹಾಂ, ಏನಂತ ಅರ್ಥನ ಆಗೋಲ್ದಲ್ಲ ಇವುಗಳ್ದು.
ಓ ಓ ಮಾವ ನನ್ನ ಕೆನೆಗೆ ಹೊಡೆದ್ಲು, ನನ್ನ ಕೆನೆಗೆ ಹೊಡೆದ್ಲು. ಈಕಿನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಇವತ್ತು. ಹೊಡೆದ್ಲು ಮಮ್ಮ, ಹೊಡೆದ್ಲು. ಯವ್ವ, ನನ್ನ ಕೆನ್ನೆಗೆ ಹೊಡೆದ್ಲು ಮಾವ ಈಕಿ. ಯವ್ವ, ಒಯ್ ನೋಯ್ತೈತೆ ಮಾಮ. ಅಲ್ಲ ಕಡೆ, ನಿಮ್ಮ ಹುಡುಗ ಏನಾರು ಹೀರೋನ, ಸಲ್ಮಾನ್ ಖಾನ, ಶಾರುಖ್ ಖಾನ? ಏನು ಒಳ ಹಿಂಗಾಡ್ಕೊಂಡು ಎರ ಬಿರಿ ಮಾಡಕತ್ತಾರ? ಹಾ, ನೀನೇ ಬೇಡ ಅಂತ ಬಿಸಾಕಿರೋ ನಾಯಿ ಅದು. ಅದನ್ನ ಅದಕ್ಕೆ ಇವೆರಡು ಒಳೆ ಅದೇನೋ ಬಿ ಬಿಸಾಕಿರೋ ನಾಯಿಗ ಎರಡು ದೊಡ್ಡ ನಾಯಿ ಬಂದು ಕಚ್ಚಾಡಕತ್ತಾವ ಹೆಣ್ಣಾಯಿಗಳು. ಹ್ಞೂ, ನನಗೆ ಬೇಕು ನನ್ನ ಹುಡ್ಗ ನನ್ನ ಹುಡ್ಗ ಅಂತೇಳಿ ಏನು ಹೀರೋ ರೇಂಜ್ ಬಿಲ್ಡಪ್ ಕೊಡಕತ್ತಾರಲ್ಲ ಇವನ್ಗ.
ಒಡಿ ಮಗಳೇ, ಬಿಡ್ಬೇಡ, ಒಡಿ ಮಗಳೇ. ಹ್ಞೂ, ನಿಮ್ಮ ಮಾವನ ನೀನು ಕಿತ್ಕೋಬೇಕು, ಅವಳ ಕಡೆಯಿಂದ ಕಿತ್ಕೋಬೇಕು. ನಿಮ್ಮ ಮಾವ ನಿನ್ನೋನೆ ಕಣ್ ಮಗಳೇ. ಹ್ಞೂ, ಚಿಕ್ಕ ವಯಸ್ಸಲ್ಲಿ ಏನ ತಂಗಿ ಹೇಳಾಳ, ನಿನ್ಗೆ ನಿನ್ಗೆ ನಿನ್ಗೆ.
ಅಪ್ಪಯ್ಯ ಅಪ್ಪಯ್ಯ, ನನ್ನ ಕೈ ನೋಯ್ಚಕತ್ತೊಳಗನಪ್ಪಯ್ಯ, ಕೈ ಹೋತು. ಯಪ್ಪ, ಕೈ ಹೋತು. ಯಪ್ಪ, ನನ್ನ ಕೈ ಹೋತು. ನಮ್ಮ ಅತ್ತೆ ಮಗನೂ ಇಲ್ಲ, ಯಾರು ಇಲ್ಲ, ನಂಗೆ ಮಾಡ್ಬಿಡ್ತಾಳಪ್ಪ, ನನ್ನ ಕೈ ಮುರಿದು ಬಿಡ್ತಾಳ. ಬಿಡ್ಸಪ್ಪ ಬಿಡ್ಸಪ್ಪ, ಯಪ್ಪ ಬಿಡ್ಸೋ ಯಪ್ಪ.
ನನ್ನ ಕೈ ನುಚ್ಚಕೊತ್ತಿ, ನನ್ನ ಕೈ ಹೊಡಿಯಕೊತ್ತಿ ಗೊತ್ತು ತಾನೇ? ಶಂಕ್ರಿ ಶಂಕ್ರಿ ಈಕಿ. ಹಾಂ, ಶಂಕ್ರವ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋಳಲ್ಲ. ಹಾಂ, ನಾಟಕ ಮಾಡ್ತೀಯೇನ ನನ್ನ ಹತ್ರ ನೀನು? ಜೋಳದ ರೊಟ್ಟಿ ಬಡಿದ್ರೆ ಕೈ ನೀನಾರು ಹೇಳ್ಬೇಕಲ್ಲ ಗೌಡನ ಮಗ ಅಂತ ಮಗಳಲ್ಲಿ ಅಂತೇಳಿ. ನಿಮ್ಮ ಅಪ್ಪ ನಿನ್ಗೆ ರೊಟ್ಟಿ ಬಡ್ದೆ ದೇಳ್ಕೊಡ್ದೆ ಇರ್ಬೋದು, ಆದ್ರೆ ನಾನು ರೊಟ್ಟಿ ಬಡ್ದೆ ಎಲ್ಲ ಕೆಲಸ ಮಾಡ್ತೀನಿ ಲೇ. ಅದ್ಗಿತ್ ಅದ್ರಗಿತ್ತಿ ಇನ್ನೊಂಕಿತ ಏನಾರು ಹಾಂ ನಮ್ಮವ ಗಿಮ್ಮವ ಅಂತಂದು ಬಂದು ಕಪಾಲ್ ಕೊಡ್ದಿ ಅಂದ್ರೆ ನಿನ್ನ ಮ್ಯಾಟ್ರ ಮೇಲೆ ಕಾಲಿಗೆ ಸಾಯಿಸ್ಬಿಡ್ತೀನಿ. ಇನ್ನ ಅಟ್ಟಿ ಒಳಗೆ ಬಂದ ಇಲ್ಲ ನಾನಾರ ನೋಡು. ನಮ್ಮ ಮಾವ ಕರ್ಸಿ ನನ್ನ ಮನೆಯಾಗ ಕೂರ್ಸಾನ. ಹಾಂ, ನೀನೇ ನನ್ನ ಸೊಸೆ ಕಣವ ಅಂತಂದಾನೆ. ನಮ್ಮ ಮಾವ ಮಾತು ಕೊಟ್ರದ್ಲೇ, ನಮ್ಮ ಮಾವ ಮಾತು ಕೊಟ್ಟಾನಂದ್ರೆ ನಾನೇ ಆ ಮನೆ ಸೊಸೆ ತಿಳ್ಕೊಂಬಿಡೋದ್ನ.
ಯವ್ವ ಭಗವಂತ, ಇಬ್ರು ಮಾತು ಜಗಳ ನಿಲ್ಲಿಸ್ರೇ. ಏ ಮುಂಡೇರ ನಿಲ್ಲಿಸ್ರಿ, ಅಟ್ಟಿ ಯಾಕೆ ಹೋಗಿ ಮಾತಾಡೋದ್ರಾಯ್ತು, ನಿಲ್ಲಿಸ್ರಿ. ಯವ್ವ ನಿಮ್ಮ ಪಾಡ್ ನಮಗೆ ಬೇಡಪ್ಪ. ನೀವು ಯಾವ ಎಂಟ್ರು ಬೇಡ ನನ್ಗೆ, ನಾನು ಸನ್ಯಾಸತ್ವ ತಗೊಂಡ್ಬಿಡ್ತೀನಿ ನಾನು. ನಂಗೆ ಯಾವ ಎಂಟ್ರು ಬೇಡ, ನಾನು ಯಾವ ಮದುವೆನೂ ಆಗಕ್ಕಿಲ್ಲ. ನನಗೆ ಹೋಗಿದ್ದು ಒಂದೇ ಫೇಲೂರಾಗಿ ಸಾಕಾಗ್ಬಿಟ್ಟೈತಿ. ಇನ್ನು ನಿಮ್ಮಿಬ್ಬರಲ್ಲಿ ಯಾರು ನಾನು ಮದುವೆ ಆಗಿ ಆಗ್ಲೆಲ್ಲ ಬಂದು ಇವ್ನು ನನ್ನ ಮಾವ ಇವ್ನು ನನ್ನ ಮಾವ ಅಂತ ನೀವು ಇಬ್ಬರು ಜಗಳ ಆಡಬೇಡ. ನಾನು ಆಗಕ್ಕಿಲ್ಲ ಆಗಕ್ಕಿಲ್ಲ ಆಗಕ್ಕಿಲ್ಲ.
ನಾನು ಯಾವುದೇ ಕಾರಣಕ್ಕೂ ಜಗಳ ನಿಲ್ಸಕ್ಕಿಲ್ಲ ಕಣ್ಮಮ್ಮ. ನನ್ನ ಕೆನೆ ಯಾಕೆ ಹಂಗೆ ಬಡದ್ಲಿಕ್ಕೆ? ಹಾಂ, ನನ್ನ ಕೆನೆ ಯಾಕೆ ಹೊಡ್ದಾಳ? ನಾನು ಬಿಡಕ್ಕಿಲ್ಲ ಇವತ್ತು. ಇವತ್ತೆರಡರಾಗ ಒಂದು ತೀರ್ಮಾನ ಆಗ್ಬೇಕು. ನಾನೇ ನಿಮ್ಮ ಮಟ್ಟಿ ಆಗಿರ್ಬೇಕು, ಇಲ್ಲ ಈಕೆ ನಿಮ್ಮ ಮಟ್ಟಿ ಆಗಿರ್ಬೇಕು. ಎರಡರಾಗ ಒಂದು ತೀರ್ಮಾನ ನಡಿಬೇಕಷ್ಟೇ.
ಇಬ್ರು ನಮ್ಮ ಮಟ್ಟಿಯಾಗಿರ್ಬೇಡ್ರಿ, ತೊಲಗ್ರಿ ಮೊದಲು. ಇಬ್ರು ತೊಲಗ್ರಿ, ನಮ್ಮ ಮಟ್ಟಿಯಾಗ ಬರ್ಲಾಬೇಡ್ರಿ. ಏ ಕಲ್ಪನಾ, ನೀನು ಬರ್ಬೇಡ ಕಣೆ. ಏ ಸಂಕ್ರವ, ಕರ್ಕೋಗಿ ಬಿಟ್ಬಿಡ್ತೀನಿ ಬಾ ನೀನು. ನೀವಿಬ್ರು ನಮ್ಮ ಮಟ್ಟಿಯಾಗಿರ್ಬಾರ್ದು, ಇರಬಾರ್ದು ಇರಬಾರ್ದು. ನಮ್ಮ ಮಟ್ಟಿಯಾಗ ಬೇಡ, ಇಬ್ರು ಬೇಡ.
ಅಲ್ಲ ಮಾವ, ಈಕಿ ಬಂದ ತಕ್ಷಣ ನಾನು ಮರ್ತ್ಬಿಟ್ಟ, ನನ್ನನ್ನು ಮರ್ತ್ಬಿಟ್ಟ, ಈ ಶಂಕ್ರಿನ ಮರ್ತ್ಬಿಟ್ಟ ನೋಡು ಹೆಂಗನಕತಿ. ಹಾ, ನನ್ನನ್ನು ಇಷ್ಟಪಟ್ಟೆ ತಾನೇ ಲಕ್ಷ್ಮಿನ ಸುಶೀಲನು ಕಳಿಸ್ತಿರೋದು ನನ್ನ ಜೊತೆಕ, ನನ್ನನ್ನು ಮರ್ತ್ಬಿಟ್ಟ ಮಾಮ.
ಯವ್ವ, ನಾನು ಯಾರನ್ನೂ ಮರ್ಯಾದೂ ಇಲ್ಲ, ನಾನು ಯಾರನ್ನೂ ಜ್ಞಾಪಕಕ್ಕೂ ಇಟ್ಕೊಳ್ಳಲ್ಲ. ನೀವಿಬ್ಬರು ನನಗೆ ಬೇಕಾಗಿಲ್ಲ. ನಾನು ಮದುವೆನೇ ಆಗಕ್ಕಿಲ್ಲ ಅಂತ ಹೇಳಕತ್ತಾನಲ್ಲ, ನಿಮ್ಮಿಬ್ಬರೇ ಅಂತಲ್ಲ, ನಾನು ಯಾವ ನೋಡಿದ್ರು ಮದುವೆ ಆಗಕ್ಕಿಲ್ಲ. ನೋಡಿ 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 ಸಾಕಾಗ್ಬಿಟ್ಟೈತಿ, ನನಗೆ ಮದುವೆನೇ ಬೇಡ. ನಾನು ಸನ್ಯಾಸತ್ವದಾಗಂತೀನಿ ಅಂತ ಹೇಳಕತ್ತಿಲ್ಲ, ಆಗ್ಲೆಲ್ಲ ಹೇಳ್ಬೇಡ್ರಿ ನನಗೆ. ನಾನು ಫಸ್ಟು ಕಡಿತೀನಿ ಇಲ್ಲಿಂದ.
ಇದ್ಯಾಕೆ ಎಲ್ಲಿ ಕಿರಿತಿದ್ದಿ? ಎಲ್ ಬೀರಿ ಈಟೊಂದು ಅಲ್ಲಿ ಕಿರಿತಿದ್ದಿ ಯಾಕ? ನಿಮ್ಮ ಹುಡುಗ ಎದ್ದು ಹೋದ್ರೆ ಯಾವ್ದಕ್ಕೆ ಎಲ್ಲಿ ಕಿರಿತಿದ್ದಿ? ಇದ್ರಾಗ ಒಂದೇ ಒಂದು ಅರ್ಥ ಆಯ್ತು ನೋಡ್ದ, ನಮ್ಮ ಮಾವ ಇನ್ನೂ ನನ್ನ ಬಿಟ್ಕೊಟ್ಟಿಲ್ಲ. ಹ್ಞೂ, ಆತಂಗ ನಾನು ಅಂದ್ರೆ ಜಗ್ಗಿ ಇಷ್ಟ ನೋಡು. ಅವರಿಬ್ರು ಮಾವದಿರೋ ಸ್ವಂತ ಅತ್ತೆ ಮಕ್ಕಳು ಮಾವನ ಮಕ್ಕಳು ಅವು ಕಚ್ಚಾಡ್ತವೆ. ನಾನು ಸುಮ್ಮನೆ ಹೇಳು ಬೀಳು ಮಾವ ಅಂದಿದ್ದಷ್ಟೇ. ಹಾಂ, ಮಾವ ಅಂತ ಕರಿಬೋದಾ ಅಂತೇಳಿ ಮಾವ ಅಂತ ಕರೆದಿದ್ದು ನೋಡು. ನನ್ನ ಬಗ್ಗೆ ಎಷ್ಟು ಇನ್ನ ಪ್ರೀತಿ ಕಾಳಜಿ ಇಟ್ಕೊಳೋಣ. I am great Jayamma. ಥೂ, ನಿನ್ನ ಮುಖಕ್ಕೆ ಎಷ್ಟು ಬೆಂಕಿ ಹಾಕ. ಹಾಂ, ಇಟ್ಕೊಳಣ ಅಂತ ಇಟ್ಕೊಳ. ಅವ್ನು ಸನ್ಯಾಸಿ ಆಗ್ತೀನಿ ಅಂತ ಹೇಳ್ತಿರೋದು, ಯಾವ ಹುಡುಗಿನ ಮದುವೆ ಆಗಲ್ಲ ಅಂತೇಳಿ. ಹಾಂ, ನಿನ್ನನ್ನು ಬೇರೆ ಆಯ್ತಾನೆ. ಥೂ, ನಿನ್ನ ಮಕ ನೋಡು, ನಿನ್ನ ಮಕ್ಕಳು. ಹಾಂ, ನಿಮ್ಮ ಹುಡುಗಂಗಾಗಿ ಅವರಿಬ್ರು ಕಚ್ಚಾಡಕತ್ತಾರ, ನೀನೇ ಬಿಸಾಕಿರೋ ನಾಯಿ. ಅವರಿಬ್ರು ನೋಡಿ ಹೆಂಗಾಡಕತ್ತಾರ. ಫಸ್ಟು ಕ್ಯಾಚ್ ಹಾಕೊಂಡ್ರೆ ಗೆದ್ದೋಯ್ತಿ, ಇಲ್ಲ ಅಂದ್ರೆ ನಿನ್ನ ಪಾಯಿ ನಾಯಿ ನಿನ್ನ ಪಾಡ್ ನಾಯಿ ಪಾಡಾಯ್ತದೆ. ಜಯಮ್ಮ ಬಗ್ಗದೇ ಇಲ್ಲ, ನಾನು ಅವನನ್ನ ಮದುವೆ ಆಗೋದೇ ಇಲ್ಲ. ನಡಿ ನಡಿ, ಇಲ್ಲಿ ನಿಂತ್ಕೊಂಡು ಏನು ನೋಡ್ತಿ? ಹೀರೋನ ಹೋದ್ಮ್ಯಾಗ ಇಲ್ಲಿ ಇನ್ನೇನು ನಡೆಯುತ್ತೆ ಪಾಬಾ. ಹಿರೇ ಕ್ಲೈಮ್ಯಾಕ್ಸ್ ನೋಡ್ಕೊ ಹೋಮಂತೆ, ಯಾರು ಫಸ್ಟ್ ಕೈ ಬಿಡ್ತಾರೆ, ಏನು ಜಗಳ ನಡೆಯುತ್ತೆ ನೋಡ್ಕೊಂಡು ಹೋಮಂತೆ ಸುಮ್ಕಿರು. ಹ್ಞೂ, ಅದನ್ನ ಬಿಟ್ಟು ನಡಿ ನಡಿ ಅಂದ್ರೆ.
ಬಿಡಮ್ಮ ಬಿಡಮ್ಮ, ನನ್ನ ಮಕ್ಳ ಕೈನ ಕೈಗೆ ಮುರಿದಿರ್ತದ ಬಿಡು. ಹಾ, ನನ್ನ ಮಗಳು ಅಪರಂಜಿ. ಹಾ, ಒಂದಿನಕ್ಕೂ ಒಂದ್ ಕೆಲಸ ಮಾಡ್ತಿಲ್ಲ ಅಪರಂಜಿ ಅಂತದದು, ಬಿಡಮ್ಮ ಬಿಡು.
ಇವತ್ತು ಹೋಗ್ಲಿ ಅಂತ ಸುಮ್ಮನೆ ಬಿಡಕತ್ತಾನೆ. ನನ್ಗೇನಾರು ಕೈ ಮಾಡ್ಬೇಕಲ್ಲ, ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಹಾಂ, ನಮ್ಮ ಮಾವಂಗೇಳಿ ಯಾರ ಬೇರೆ ಹೊಡ್ಸಾಕ್ಬಿಡ್ತೀನಿ ಗೊತ್ತು ತಾನೇ ನಮ್ಮ ಮಾವ ಹೆಂಗ ಅಂತೇಳಿ. ನೋಡಕ್ ಮಾತ್ರ ಕೃಷ್ಣಪ್ಪ. ಹಾಂ, ಅವತಾರ ಎತ್ತಾನ ಅಂದ್ರೆ ಏನು ಹೇಳು, ವಿಷ್ಣು ಅವತಾರನೇ ತಾಳದ್ ನಮ್ಮ ಮಾವ, ಹುಷಾರು.
ಯಪ್ಪೋ, ನನ್ ಸೊಂಟ ಹೋಯ್ತಲ್ಲ ಯಪ್ಪೋ, ಈಕಿ ಸವಸ ನನಗೆ ಬೇಡಪ್ಪೋ. ಯಪ್ಪ ಯಪ್ಪ ಯಪ್ಪ, ಒಂದಿನಕ್ಕೂ ಹಿಂಗ್ ಸಂಕಟ ಬಿದ್ದಿಲ್ಲಲ್ಲಪ್ಪೋ, ಸೊಂಟ ಹೋಯ್ತಪ್ಪೋ, ಸೊಂಟ ಹೋಯ್ತು.
ಸೊಂಟದ ಶಿಷ್ಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣ ಗುಂಡಿನ ಲಾಸ್ಯ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಹಿಂಗ್ ಬಿದ್ದಾಗೆಲ್ಲ ಸೊಂಟ ಉಳುಕ್ತಾ ಇರುತ್ತೆ. ಸೊಂಟ ಕಣ ಕಣ್ಣ ಕಣ ಸೊಂಟ ಕಣ ಕಣ್ಣ ಸೊಂಟ ಕಣ ಕಣ್ಣ ಕಣ ಸೊಂಟ ಕಣ ಕಣ್ಣ.
ಈ ಎಲ್ಲ ಕಣ ಮಾರತ್ನಮ್ಮನ ಮಗಳೇ, ಸುಮ್ಕೆ ಇರಕ್ಕಾಗಿಲ್ಲ ಏನೋ ನಿನ್ಗ? ಏನ್ ಹಾಡು ಹೇಳೋದು? ನನ್ನ ಮಗಳು ಬಿದ್ದಿದ್ ನೋಡಿ ಹಾಡು ಹೇಳ್ತಿ, ಬಾಯಿ ಮ್ಯಾಗ ಬರ್ಬಿಡ ಹೇಳ್ಬಿಡ್ತೀನಿ ನೋಡ. ನನ್ನ ಮಗಳಿಗೆ ಏನಾರು ಹಾಡ್ ಗಿಡಿ ಅಂದ್ರ ಇದು ಪರಿಣಾಮ ನೆಟ್ಕಿರಕಿಲ್ಲ.
ಆಹಾ, ಊರ್ ಗೌಡ್ರು ಲೌಡ್ರು, ಹಾ ಏನು ನನ್ನ ಬಗ್ಗೆ ಮಾತಾಡ್ತೀರಿ? ನಾವು ಗೊತ್ತಲ್ಲ ಜಯಮ್ಮ ತಗ್ಗದೇ ಇಲ್ಲ ಬಗ್ಗದೇ ಇಲ್ಲ.
ಅಲ್ಲ ಕಣಮ್ಮಿ, ಊರ್ಗೌಡ ಲೌಡ ಅನ್ನೋದು ನಿನ್ನಂತ ನೋಡ, ಎಲ್ಲ ಹುಡುಗರು ಆಡ್ಕೊಂಡು ನಗಿತಾರ. ಊರ್ಗೌಡ ನೀನು ಲೌಡ ಹಂಗ ಹಿಂಗ ಅನ್ಕೊಂಡು ಮ್ಯಾಟ್ರ ಮ್ಯಾಗ ಕಾಲಿಗೆ ಬಿಡ್ತೀನಿ ನೋಡು. ಇನ್ನೊಂಕಿತ ಅನ್ಗಿಂದಿ ಅಂದ್ರ ಓ ಗೌಡ್ರು ಮರ್ಯಾದೆ ಮರ್ಯಾದೆ ಕೊಟ್ಟು ಕಲ್ ಕಲ್ತ್ಕ, ಇಲ್ಲ ಅಂದ್ರೆ ನಿಮ್ಮ ಅಂತ ಕೇಳ್ತೀನಿ ನಡಿ. ಇವತ್ತು ನಿಮ್ಮ ಅಂತ ಕೇಳ್ತೀನಿ ನಡಿ, ನಿಮ್ಮ ಮಟ್ಟಿ ಹಾಕೋತೀನಿ ನಡಿ.
ಅದೇನೋ ಒಂಥರ ನಿನ್ ಜೊತೆ ನಾನು ನಿಂತೀನಿ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಐತೀನಪ್ಪ, ನಿಮ್ಮಿಂದ ನಾನು ಓಡಿಸ್ಕೊಂತೀನಿ, ನಮ್ಮ ಕೈಯಾಗ ನಾನು ಇರಕ್ಕಿಲ್ಲ.
ನಿಂತ್ಕೋಬೇಕಿತ್ತು ಬುಡ್ಡ ತಗೋ ನೀನು ಮಾಡ್ತಿದ್ದೆ. ಬಾ ಮಗಳೇ, ಹ್ಞೂ ನಿಧಾನ ಕರ್ಕೊಯ್ತೀನಿ ಬರೋ ಓಮಂತೆ ಬಾ. ಹ್ಞೂ ನಿಧಾನಕ್ಕೆ ಎತ್ಕೊಂಡು ನೀರು ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾರ ಮಗಳೇ ಬಾ. ಹ್ಞೂ ಬಾಡ್ತೀನಿ, ನಿಮ್ಮ ಅವ್ರಟ್ಟಿ ಯಾಕೆ ಕರ್ಕೊಂಡು ಹೋಗ್ಬಿಡ್ತೀನಿ ಮನೆ ಒಳಗೆ. ಅದು ಹೆಂಗೆ ಕರ್ಕೊಳಕಿಲ್ಲ ನಾನು ನೋಡ್ತೀನಿ ನಡಿ.
ನೋಡಿದ್ರಲ್ಲ ವೀಕ್ಷಕರೇ, ಸನ್ ತಂಗಿ ಸತ್ತಾಗ ಒಂದು ರೂಪಾಯಿ ರೊಕ್ಕ ಕೊಟ್ಟಿರಲ್ಲ. ಇವಾಗ ತಂಗಿ ಮಕ್ಕಳು ಚೆನ್ನಾಗಿ ಬೆಳೆದ್ಮ್ಯಾಗ ಎಂತ ಯಾವ ಥರ ಸಂಬಂಧಗಳು ಹುಡಿಕೊಂಬರ್ತವೆ. ಆ ಸಂಬಂಧ ನಾವು ಯಾವ ಥರ ಇದ್ದಾವಂದ್ರೆ ದುಡ್ಡಿಗೆ ಮಾತ್ರ ಬೆಲೆ ಕೊಡ್ತಾರೆ, ಮನುಷ್ಯರಿಗೆ ಯಾರು ಬೆಲೆ ಕೊಡಲ್ಲ. ಮನುಷ್ಯತ್ವಕ್ಕೆ ಮನುಷ್ಯರಿಗೆ ಯಾರಿಗೂ ಬೆಲೆ ಇಲ್ಲ. ಬರೀ ದುಡ್ಡು, ಹಣ, ಆಸ್ತಿ, ಅದಕ್ಕೆ ಮಾತ್ರ ಜೀವನದಲ್ಲಿ ಬೆಲೆ ಇರೋದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.